ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸ್ವಾಹ ಅರ್ಪಿಸುವ ದಿನದ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಸ್ವಾಹಾದ ಪ್ರತಿಯೊಂದು ನಿಮಗೆ ವಿಚಾರಗಳನ್ನು ತಿಳಿಸ್ತಾ ಬಂದಿದ್ದೇನೆ. ನಿಮಗೆ ಪೂಜಾ ಸಾಮಗ್ರಿಗಳ ಯಾವುದೇ ವಿಧಾನಗಳನ್ನು ತಾವು ಕೊಂಡ್ಕೋಬೇಕಾದ್ರೆ ನಮ್ಮ ನಿಯರೆಸ್ಟ್ ಸ್ವಾಹ ಸ್ಟೋರ್ಗೆ ಕೆಳಗಿನ ನಂಬರಲ್ಲಿರ್ತಕ್ಕಂಥ, ಅಂದರೆ ಕೆಳಗಿನ ಡಿಸ್ಕ್ರಿಪ್ಷನಲ್ಲಿರ್ತಕ್ಕಂಥ ವೆಬ್ಸೈಟ್ ಲಿಂಕಿಗೆ ಕ್ಲಿಕ್ ಮಾಡಿ. ಖಂಡಿತವಾಗಿ ನಿಮಗೆ ಜೆನ್ಯೂನ್ ಆಗಿರ್ತಕ್ಕಂಥ ಪೂಜಾ ಸಾಮಗ್ರಿಗಳು ನಿಮಗೆಲ್ಲ ಕಡೆ ಎಲ್ಲ ಥರದ್ದು ಸಿಗ್ತಕ್ಕಂಥದ್ದು ಇರುತ್ತೆ. ನಿಮಗೆ ಎಲ್ಲ ರೀತಿಯಾದಂಥ ರುದ್ರಾಕ್ಷಿಯಿಂದ ಹಿಡಿದು ಹಾಗೆ ಯಂತ್ರಗಳಿಂದ ಹಿಡಿದು ಎಲ್ಲ ಥರದ್ದು ಕೂಡ ನಮ್ಮ ಸ್ವಾಹ ಸ್ಟೋರಲ್ಲಿ ಸಿಗುತ್ತೆ. ನೀವು ಕೆಳಗಿನ ವೆಬ್ಸೈಟ್ಗೆ ಲಿಂಕ್ಗೆ ಕ್ಲಿಕ್ ಮಾಡಿದ್ರೆ ಎಲ್ಲ ಥರದ ಪ್ರಾಡಕ್ಟ್ಗಳು ಸಿಗುತ್ತೆ. ನೀವು ಅಲ್ಲಿ ಬೈ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ಆರೋಗ್ಯಕರವಾಗಿರ್ತಕ್ಕಂಥ ಪೂಜಾ ವಿಧಾನಗಳನ್ನು ಅಳವಡಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಈ ದಿನ ಬುಧವಾರ, ಬುಧನ ಆಧಿಪತ್ಯ ಇರತಕ್ಕಂಥ ದಿನ, 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ದಿನ. ಜೊತೆಗೆ ಈ ದಿನ ಭಾಳ ಮುಖ್ಯವಾಗಿ ನಮ್ಮ ಒಂದು ವಿಡಿಯೋದ ಕೊನೆಯ ಭಾಗದಲ್ಲಿ ಪ್ರತಿಯೊಂದು ದಿನವೂ ಕೂಡ ಕೆಲವೊಂದು ವಿಚಾರಗಳನ್ನು ನಿಮ್ಮ ಮುಂದೆ ಇಡುತ್ತಲೇ ಇದ್ದೇನೆ. ಅನ್ನೆಸೆಸರಿಯಾಗಿ ಅದು ಮಾಡಬಾರ್ದು, ಇದು ಮಾಡಬಾರ್ದು, ಹಾಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು ಅಂತಕ್ಕಂಥ ವಿಧಾನಗಳನ್ನು ದೂರವಿಟ್ಟು ಹೀಗೇ ಮಾಡಿ ಅಂತಕ್ಕಂಥ ವಿಧಾನಗಳನ್ನು ನಿಮ್ಮ ಮುಂದೆ ತಿಳಿಸ್ತಿದ್ದೇನೆ. ಜನಗಳಿಗೆ ಸನ್ಮಾರ್ಗವನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ನೀವು ಇದನ್ನು ಮಾಡಿದ್ರೆ ಈ ದಿನ ಈ ಸಮಸ್ಯೆ ಬರುತ್ತೆ, ಅದನ್ನು ಮಾಡಿದ್ರೆ ಈ ದಿನ ಈ ಸಮಸ್ಯೆ ಬರುತ್ತೆ ಅಂತ ಮೂಢನಂಬಿಕೆಗಳನ್ನು ದೂರ ಇಡೋಣ. ಅಫ್ಕೋರ್ಸ್ ಯಾವುದೇ ಕಾರಣಕ್ಕೂ ವಾರ, ತಿಥಿ, ನಕ್ಷತ್ರಗಳು ಕೆಲವೊಂದು ವಿಚಾರಗಳನ್ನು ನಾವು ಇವತ್ತು ರೂಢಿ ಮಾಡ್ಕೊಂಡು ಬಂದಿದ್ದೇವೆ, ಅದನ್ನು ಪಾಲಿಸ್ತಾ ಇದ್ದೇವೆ. ಅತಿ ಹೆಚ್ಚಾಗಿ ನಾವು ಕೆಲವೊಂದನ್ನು ಅಡಾಪ್ಟೇಷನ್ ಮಾಡ್ಕೊಳ್ಳೋದು ಬೇಡ. ನಮ್ಮ ಮನಸ್ಥಿತಿ ಸದೃಢವಾಗಿರ್ಬೇಕು, ಇಂಪಾರ್ಟೆಂಟಾಗಿ. ನನ್ನ ವಾದ, ನಾವು ಎಕ್ಸಾಂಪಲ್ ವಿಚಾರಗಳನ್ನು ತಗೊಳ್ಳೋದಾದರೆ ಸಂಧ್ಯಾ ಸಮಯದಲ್ಲಿ ಕ್ಷೌರವನ್ನು ಕಟಿಂಗ್ ಮಾಡಿಸ್ಬೇಡಿ, ಕ್ಷೌರವನ್ನು ಮಾಡಿಸ್ಬೇಡಿ ಅಂತ ಇದ್ದೇವೆ. ಎಲ್ಲರಿಗೂ ಅಫ್ಕೋರ್ಸ್ ಗೊತ್ತಿರತಕ್ಕಂಥ ವಿಚಾರ. ಇವತ್ತಿನ ಕಾಲಮಾನದಲ್ಲಿ ಸಾಯಂಕಾಲ ಮಾತ್ರನೇ ನಿಮಗೆ ಈ ಥರದ ಕಾರ್ಯಗಳನ್ನು ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗುತ್ತೆ. Of course we can not do nothing, ಏನು ಮಾಡೋಕ್ಕಾಗಲ್ಲ. ಕಾಲಾಯ ತಸ್ಮೈ ನಮಃ. ಹಿರಿಯರೇ ಹೇಳಿ ಬಂದರೆ ಕಾಲ ಬಂದಂಗೆ ಕೊಡೆ ಇಡಿ, ಬಿಸಿಲು ಬಂದಂಗೆ ಕೊಡೆ ಇಡಿ ಅಲ್ವಾ? ಅಫ್ಕೋರ್ಸ್ ಸತ್ಯ ಕೆಲವೊಂದು ನಾವು ರೂಢಿಯಲ್ಲಿ ಇಟ್ಕೊಂಡಿದ್ದೇವೆ, ಬಟ್ ತುಂಬ ರಿಚುವಲ್ಸ್ ಆಗಿದ್ದಾಗ ಕೆಲವೊಬ್ಬರಿಗೆ ತುಂಬ ಕಷ್ಟ ಅನಿಸ್ತಕ್ಕಂಥದ್ದಿರುತ್ತೆ. ಅದರ ಬಗ್ಗೆ ಮುಂದೆ ಡಿಸ್ಕಷನ್ಸ್ ಮಾಡ್ತೇನೆ ನಾನು.
ಸ್ನೇಹಿತರೆ, ಈ ದಿನ ವಾಸ್ತುವಿನ ಪ್ರಕಾರ ಕಿಟಕಿಗಳು ಎಷ್ಟು ಮುಖ್ಯ ಪಾತ್ರವನ್ನು ವಹಿಸುತ್ತೆ, ನಮಗೆ ಅದರ ತತ್ವಗಳೇನು, ಯಾವ ಭಾಗದಲ್ಲಿ ನಾವು ಹೆಚ್ಚಾಗಿ ಕಿಟಕಿಗಳನ್ನು ಇಟ್ಕೋಬೇಕಾಗ್ತದೆ, ಇದರಿಂದ ನಮ್ಮ ಮನೆಯಲ್ಲಿ ಧನಾತ್ಮಕ ಆರೋಗ್ಯ ಹಾಗೆ ಒಂದು ಬೆಳಕು, ಒಂದು ಸಾತ್ವಿಕವಾಗಿರ್ತಕ್ಕಂಥ ಬೆಳಗು ಹೇಗೆ ಸಿಗ್ತದೆ, ಕಿಟಕಿಗಳಷ್ಟೇ ಮುಖ್ಯವಾಗಿ ಪಾತ್ರವನ್ನು ವಹಿಸುತ್ತೆ. ಸ್ಕೈ ವಿಂಡೋಸ್ ಎಲ್ಲ ಮಾಡಿಫೈ ಮಾಡಿದ್ದಾರೆ. ಇಂದಿನ ಕಾಲದಲ್ಲಿ ನಮ್ಮ ಹಳೆಯ ಮನೆಗಳಲ್ಲಿರ್ತಕ್ಕಂಥದ್ದು ಗವಾಕ್ಷಿ ಅಂತ ಇರ್ತಿದ್ದು, ಗೊತ್ತಿರಬೇಕು ನಿಮಗೆ. ಹೋಗಿ ಮಳೆ ಬಂದಾಗ ಕ್ಲೋಸ್ ಮಾಡಿ ಮತ್ತೆ ಮಳೆ ಇಲ್ದಾಗ ತೆಗಿತಕ್ಕಂಥದ್ದು ಇದನ್ನೆಲ್ಲ ಮಾಡ್ತಾಯಿದ್ವಿ. ಇವಾಗ ಸೊಫಿಸ್ಟಿಕೇಟೆಡ್ ಆಗಿ ಸ್ಕೈ ವಿಂಡೋಸ್ ಅಂತ ಕರೆದ್ವಿ. ಇವೆಲ್ಲ ಕಿಟಕಿಗಳು. ಸೊ ಅದರ ಮಹತ್ವ ಹೇಗಿದೆ, ಎಲ್ಲಿರಬೇಕು ಕಿಟಕಿಗಳು ನಾನು ತಿಳಿಸ್ತೇನೆ. ಬುಧವಾರ ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡಿ ದ್ವಾದಶ ರಾಶಿಗಳ ಏನು ಫಲ ಇರುತ್ತೆ ತಿಳ್ಕೊಂಡು ತದನಂತರ ಮುಖ್ಯ ಪಾತ್ರಕ್ಕೆ ಹೋಗೋಣ. ನೋಡೋಣ. ಬುಧವಾರ ಬುಧನ ಆಧಿಪತ್ಯ, ದ್ವಾದಶ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ವಿಷ್ಕುಂಭ ಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕೌಳವಕರಣ ಇರ್ತಕ್ಕಂಥದ್ದು. ಚಂದ್ರ ಇವತ್ತು ಧನುರಾಶಿಯಲ್ಲೇ ಮುಂದುವರಿತಾನೆ, ಮೂಲ ನಕ್ಷತ್ರದಲ್ಲಿ ಮಧ್ಯಾಹ್ನದವರೆಗೂ. ತದನಂತರ ಪೂರ್ವಾಷಾಢ ನಕ್ಷತ್ರ ಶುಕ್ರ ನಕ್ಷತ್ರಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾನೆ. ಇವತ್ತಿನ ದಿನ ಮಧ್ಯಾಹ್ನದವರೆಗೂ ಮೂಲ ನಕ್ಷತ್ರವಿದ್ದು, ಈ ದಿನ ಮಧ್ಯಾಹ್ನದ ಹುಟ್ಟತಕ್ಕಂಥವ್ರಿಗೆ ಮೂಲ ನಕ್ಷತ್ರ ಜನನ, ಕೇತುವಿನ ದಶ ಪ್ರಾರಂಭ. ಹಾಗೆ ಮಧ್ಯಾಹ್ನದ ಮೇಲೆ 1 ಗಂಟೆ ಮೇಲೆ ಪೂರ್ವಾಷಾಢ ನಕ್ಷತ್ರ ಶುಕ್ರ ದಶದಿಂದ ಜೀವನ ಪ್ರಾರಂಭ. ಶುಕ್ರ ನಕ್ಷತ್ರ ಇವರ ಜೀವನ ದಶಾಭುಕ್ತಿಗಳು ಶುಕ್ರ ದಶದಿಂದ ಪ್ರಾರಂಭ ಆಗ್ತದೆ. ಇವತ್ತಿನ ಕಾಲಮಾನ ರಾಹುಕಾಲ ಮಧ್ಯಾಹ್ನ 12:27 2 ಗಂಟೆ 2 ನಿಮಿಷದವರೆಗೂ. ಯಮಗಂಡ ಕಾಲ 7:43 ಬೆಳಗ್ಗೆಯಿಂದ 9:18 ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ 10:53 ಮಧ್ಯಾಹ್ನ 12:27 ನಿಮಿಷದವರೆಗೂ. ಹಾಗೆ ಈ ದಿನ ದುಷ್ಟ ಮುಹೂರ್ತ ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ 12ರಿಂದ 12:53 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಅಂತ ಕೂಡ ಕರೆದ್ವಿ. ಇದು ಸಹಿತವಾಗಿ ಸಂಜೆ 5:21 6:15 ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಎರಡು ನಕ್ಷತ್ರಗಳಲ್ಲಿ ಚಂದ್ರ ಸಂಚಾರವನ್ನು ಮಾಡ್ತಾ ಇದ್ದಾನೆ, ಮೂಲ ಮತ್ತು ಪೂರ್ವಾಷಾಢ ನಕ್ಷತ್ರ. ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಂಬರೋಣ. ನೋಡಿ, ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಕಿರು ಬದಲಾವಣೆಯ ಒಂದು ದಿನ, ಚೇಂಜಸ್ ಮಾಡ್ಕೋಬೇಕು ಅಂತ ಬರ್ತದೆ. ಏನಾದರೂ ಬದಲಾವಣೆಯನ್ನು ಮಾಡ್ಕೋಬೇಕು ಅಂತಕ್ಕಂಥದ್ದು ಅವರ ಮನಸ್ಸಲ್ಲಿ ಬರ್ತದೆ. ಸಣ್ಣ ಪ್ರಯಾಣಗಳು ಮಧ್ಯಾಹ್ನದ ನಂತರ ಇದ್ದಕ್ಕಿದ್ದಾಗೆ ಒಂದು ಸ್ಥಳ ಬದಲಾವಣೆ ಬರ್ತಕ್ಕಂಥದ್ದು ಇರ್ತದೆ. ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಇಲ್ಲಿ ಭಾಳ ಮುಖ್ಯವಾಗಿ ಯಾವುದೇ ವಿಚಾರಗಳು ಸಮಸ್ಯೆ ಇತ್ತು ಅಂದಾಗ ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದು ಮೇಷರಾಶಿಯವರಿಗೆ ಈ ದಿನ ತೋರಿಸ್ತದೆ. ಕಾಂಪ್ರಮೈಸಿಂಗ್ ಅಂತ ಕರೆದ್ವಿ. ಯಾವುದೋ ಒಂದು ಜಮೀನಿನ ವಿಚಾರ ಆಗಿರ್ಬೋದು, ಮನೆಯ ವಿಚಾರ ಆಗಿರ್ಬೋದು, ದಾಂಪತ್ಯದ ವಿಚಾರ ಆಗಿರ್ಬೋದು, ಸಂಧಾನಕ್ಕೆ ವಿಶೇಷವಾಗಿರ್ತಕ್ಕಂಥದ್ದು ಮೇಷರಾಶಿಯವ್ರಿಗೆ ಗೆದ್ದಿದೆ. ಹಾಗೆ ಭಾಳ ಮುಖ್ಯವಾಗಿ ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ. ಕೆಲಸದಲ್ಲೂ ಕೂಡ ಒಂದು ರೀತಿಯಾಗಿ ತಾವು ಒಂದು ಕ್ರಿಯೇಟಿವ್ ಆಗಿ ವರ್ಕ್ ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಮೃಷ್ಟಾನ್ನ ಭೋಜ ಸೆಲೆಕ್ಟಿವ್ ಅಂದರೆ ಒಳ್ಳೆಯ ಊಟ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರುತ್ತೆ. ತುಂಬ ಆಕ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥ ದಿನ ಮೇಷರಾಶಿಯವರಿಗೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ ಆಗುತ್ತೆ. ಈ ವಾಹನ ಚಾಲಕರಿಗೆ ಅತ್ಯಂತ ಶುಭದ ದಿನ, ಅತ್ಯಂತ ಲಾಭವನ್ನು ನೋಡ್ತಕ್ಕಂಥ ದಿನ. ಸಾಧ್ಯವಾದರೆ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ, ಅತ್ಯಂತ ಶುಭ ಆಗುತ್ತೆ. ಓಂ ರೀಂ ಧುಂ ದುರ್ಗಾಯೈ ನಮಃ ಸಿಂಪಲ್ ಮಂತ್ರ ಹೇಳ್ತೇನೆ, ಖಂಡಿತವಾಗಿ ನಿಮಗೆ ಕೆಲಸ ಮಾಡುತ್ತೆ, ಒಳ್ಳೆಯದಾಗುತ್ತೆ ಕೂಡ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ. ರಾಶಿಯಧಿಪತಿ ಧನಸ್ಥಾನದಲ್ಲಿ ಗುರುವಿನೊಟ್ಟಿಗೆ ಅಷ್ಟಮ ಸ್ಥಾನದ ಏಕಾದಶ ಭಾವದ ಅಧಿಪತ್ಯದ ಜೊತೆ ಇದ್ದಾರೆ. ಖಂಡಿತ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ನಿಮ್ಮ ಸಹಪಾಠಿಗಳೊಟ್ಟಿಗೆ ಈ ಮನಸ್ತಾಪಗಳನ್ನು ಬಿಡದು, ಮನಸ್ತಾಪಗಳನ್ನು ಮಾಡ್ಕೊಳ್ದಲೇ ಇರತಕ್ಕಂಥದ್ದು ಉತ್ತಮ. ಯಾರಿಗೆ? ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಎಲ್ಲ ಚೆನ್ನಾಗಿರ್ತದೆ, ಧನಾಗಮ ಬರ್ತದೆ, ಗುರುವಿನ ಅನುಗ್ರಹ ಇರ್ತಕ್ಕಂಥದ್ದಿದೆ. ಆದರೆ ಸ್ವಲ್ಪ ಮಟ್ಟಿಗೆ ಎಚ್ಚರ, ಸ್ವಲ್ಪ ಎಚ್ಚರದಿಂದ ಇರ್ತಕ್ಕಂಥದ್ದು ಅತಿ ಮುಖ್ಯ. ಅನ್ನೆಸಸರಿಯಾಗಿ ಯಾರೊಟ್ಟಿಗೂ ವಾಗ್ವಾದಕ್ಕೆ ಹೋಗೋದು ಬೇಡ, ಇದರಿಂದ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ತಾಯಿಯ ಆರೋಗ್ಯದಲ್ಲಿ ಕೊಂಚ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ತಕ್ಕಂಥ ದಿನ. ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯತೆ ಇರ್ತದೆ. ವ್ಯಾವಹಾರಿಕವಾಗಿ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ವೃಷಭ ರಾಶಿಯವರಿಗೆ ಈ ದಿನ ಒಳ್ಳೆಯ ದಿನ. ಶುಕ್ರನ ಅನುಗ್ರಹ, ಒಳ್ಳೆಯ ಒಂದು ಬಟ್ಟೆಗಳನ್ನು ಖರೀದಿ ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಒಳ್ಳೆಯ ಒಂದು ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಶುಭತ್ವ ಇರ್ತಕ್ಕಂಥ ದಿನ, ಲಾಭದ ದಿನ ಕೂಡ ವೃಷಭ ರಾಶಿಯವ್ರಿಗಿದೆ. ಶುಭ ಆಗಲಿ. ರಾಯರನ್ನ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ ವೃಷಭ ರಾಶಿಯವ್ರಿಗೆ, ಇನ್ನಷ್ಟು ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು ಇರ್ತದೆ. ಹಾಗೆ ಮಿಥುನ ರಾಶಿಯವ್ರಿಗೆ ನಷ್ಟಾಧಿಪತಿಯಾಗಿರ್ತಕ್ಕಂಥದ್ದು ಲಗ್ನದಲ್ಲಿದ್ದಾನೆ. ಆರೋಗ್ಯದಲ್ಲಿ ವ್ಯತ್ಯಾಸ ಇರ್ತಕ್ಕಂಥವ್ರಿಗೆ ಆರೋಗ್ಯದ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಹಾಗೆ ಬಿಸ್ನೆಸ್ಸಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಜೊತೆಗೆ ಒಂದು ಬದಲಾವಣೆಯನ್ನು ಬಯಸ್ತಕ್ಕಂಥ ಒಂದು ಸಮಯ ಮಿಥುನ ರಾಶಿಯವ್ರಿಗೆ. ರಾಜಕೀಯವಾಗಿ ಕೂಡ ಈ ದಿನ ಒಂದು ಜನಗಳೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಎಲ್ಲ ವಿಚಾರದಲ್ಲೂ ಶುಭತ್ವ ಇರ್ತಕ್ಕಂಥದ್ದು. ಹಣಕಾಸಿನಲ್ಲಿ ಸಣ್ಣ ಪುಟ್ಟ ಒಂದು ಸಮಸ್ಯೆ ಕಾಡಿದ್ರೂ ಅದು ಉಪಶಮನ ಆಗ್ತಕ್ಕಂಥದ್ದು ಇರ್ತದೆ. ಮಿಥುನ ರಾಶಿಯವ್ರಿಗೆ ಖಂಡಿತವಾಗಿ ಶುಭದ ದಿನ. ವಿದ್ಯಾರ್ಥಿಗಳು ಕೂಡ ಟ್ರಮಂಡಸ್ ಇರ್ತಕ್ಕಂಥ ದಿನ. ಏನಾದರೂ ತಮ್ಮದ ಟೆಸ್ಟು ಮತ್ತೊಂದಿದ್ರೆ ಎಕ್ಸಲೆಂಟ್ ಆಗಿ ತಾವು ಈ ದಿನ ಕ್ರಿಯೇಟಿವ್ ಆಗಿ ಎಲ್ಲ ವಿಚಾರಗಳಲ್ಲಿ ಗೆಲ್ಲುವಂಥ ಸಾಧ್ಯತೆಗಳು ಮಿಥುನ ರಾಶಿಯವ್ರಿಗೂ ಇದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಮಿಥುನ ರಾಶಿಯವ್ರಿಗೆ ಶುಭದ ದಿನ. ಹಾಗೆ ಕಟಕ ರಾಶಿಯವ್ರಿಗೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು. ಆರೋಗ್ಯದ ವಿಚಾರವಾಗಿ ಎಚ್ಚರ ಇರಿ. ಸಾಲದ ಒಂದು ಬಾಧೆ ಇರ್ತಕ್ಕಂಥ ದಿನ, ಶತ್ರು ಬಾಧೆ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ತ್ರಯಂಬಕ ಮಂತ್ರವನ್ನು ಹೇಳಿ, ಸಾಧ್ಯವಾದ ಇರುವೆಗೂಡಿಗೆ ಸಕ್ಕರೆಯನ್ನು ಹಾಕ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರುತ್ತೆ. ಸಂಗಾತಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ನೀವು ಚೂರು ದುರ್ಗಾರಾಧನೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಒಂದು. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಲಾಭಸ್ಥಾನದಲ್ಲಿ ಶುಕ್ರ ದಶಮಾಧಿಪತಿ, ತೃತೀಯಾಧಿಪತಿ ಲಾಭಸ್ಥಾನದಲ್ಲಿದ್ದಾನೆ. ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ, ಟ್ರೇಡಿಂಗಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ತಾಣ್ತಕ್ಕಂಥ ದಿನ, ಪ್ರೀತಿಯಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅವಕಾಶಗಳ ನಿರ್ಮಾಣ ಆಗ್ತದೆ. ಸಿಂಹರಾಶಿಯವ್ರಿಗೆ ಅಫ್ಕೋರ್ಸ್ ಒಳ್ಳೆಯ ದಿನ, ಲಾಭದ ದಿನ, ಎಲ್ಲ ವರ್ಗದವರಿಂದ ಲಾಭವನ್ನು ಕಾಣ್ತಕ್ಕಂಥ ದಿನ, ಶುಭವಾಗಲಿ. ಹಾಗೆ ಕನ್ಯಾ ರಾಶಿಯವರೆಗೂ ಸಹಿತವಾಗಿ ಎರಡರ ಅಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ, ಒಂಬತ್ತರ ಅಧಿಪತಿ ಮೇಲಾಗಿ ಒಂದು ಏನು ಒಂದು ವಿಶೇಷವಾಗಿ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ, ಒಂದು ಸಂಸ್ಥೆಯಲ್ಲಿ ನೀವು ಐಕಾನ್ ಆಗ್ತಕ್ಕಂಥದ್ದು ಇರ್ತದೆ, ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಟಲ್ಲಿ ಉತ್ತಮತೆಯನ್ನು ಕಾಣ್ತಕ್ಕಂಥದ್ದು ಇರ್ತದೆ. ತಾವು ಈ ದಿನ ಆ ಸಂಸ್ಥೆಯ ಒಡೆಯ ಆಗ್ತಕ್ಕಂಥ ಸಾಧ್ಯತೆಗಳು ನಿರ್ಮಾಣ ಆಗ್ತದೆ. ಅಥವಾ ನಿಮ್ಮ ಕೆಲಸದಲ್ಲಿ ಒಂದು ಅಥಾರಿಟಿ ಅಂತೂ ಸಿಗ್ತಕ್ಕಂಥದ್ದು ಇರ್ತದೆ. ಒಂದು ಬದಲಾವಣೆಗೆ ವಿಶೇಷವಾಗಿ ಪ್ರೇರೇಪಿತವಾಗಿರ್ತಕ್ಕಂಥ ದಿನ ಕನ್ಯಾ ರಾಶಿಯವರಿಗೆ ಖಂಡಿತವಾಗಿ ಶುಭ ಆಗಲಿ, ಒಳ್ಳೆಯದಾಗಲಿ ಕೂಡ. ದೇವರ ಆರೋಗ್ಯಶ್ವರ್ಯ ಕೊಡಲಿ ಕನ್ಯಾ ರಾಶಿಯವ್ರಿಗೆ ಅಂತಕ್ಕಂಥದ್ದನ್ನು ಕೇಳ್ಕೊಳ್ಳೋಣ. ಹಾಗೆ ತುಲಾರಾಶಿಯವರಿಗೆ ಖಂಡಿತ ಇವ್ರಿಗೂ ಸಹಿತವಾಗಿ ಒಂದು ಪ್ರಯಾಣಗಳು, ಆ ಪ್ರಯಾಣದಿಂದ ನಿಮಗೆ ಲಾಭ ಲಭ್ಯತೆ ಇರತಕ್ಕಂಥದ್ದು, ವ್ಯಾವಹಾರಿಕವಾಗಿರ್ತಕ್ಕಂಥ ಪ್ರಯಾಣ, ಕೆಲಸದಲ್ಲಿ ಒಂದಷ್ಟು ಕೆಲಸದ ನಿಮಿತ್ತವಾಗಿ ಕೂಡ ಪ್ರಯಾಣಗಳು ಬರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಲಾಭಾಧಿಪತಿ ಅಂದರೆ ಸಪ್ತಮಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ದಿನ. ಆದರೂ ಸಹಿತ ಗುರುವಿನ ಆಶೀರ್ವಾದ, ಶುಕ್ರನ ಒಂದು ಆಶೀರ್ವಾದ ಒಂಬತ್ತರ ಸ್ಥಾನದಲ್ಲಿ ಇದ್ದಾನೆ. ಖಂಡಿತವಾಗಿ ನಿಮಗೂ ಕೂಡ ಒಂದು ಭಾಗ್ಯ ಇರ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಅದೃಷ್ಟ ಆಗ್ತಕ್ಕಂಥದ್ದು, ಲಾಭ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸುತ್ತೆ. ಶುಭವಾಗಲಿ, ಒಳ್ಳೆಯದಾಗಲಿ. ಹಾಗೆ ವೃಶ್ಚಿಕ ರಾಶಿಯವರು ಸ್ವಲ್ಪ ಮಾತಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ. ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಕುಗ್ಗುತ್ತಿ ದಿನ.
ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ವ್ಯಾವಹಾರಿಕವಾಗಿ ನಷ್ಟ ಬರ್ತಕ್ಕಂಥದ್ದಿದೆ. ಆರೋಗ್ಯದ ವಿಚಾರದಲ್ಲಿ ಅಥವಾ ಸಂಗಾತಿಯೊಟ್ಟಿಗಿನ ಬಾಂಧವ್ಯ ಕೆಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಪ್ರೀತಿಯಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ, ಬ್ರೇಕಪ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ವ್ಯಾವಹಾರಿಕವಾಗಿ ನಷ್ಟವನ್ನು ಅನುಭವಿಸ್ತೀರಿ ವೃಶ್ಚಿಕ ರಾಶಿಯವರು, ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಕ್ಕರೆ ಮತ್ತು ಕಡಲೆ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಮದುವೆ ವಿಚಾರದಲ್ಲೂ ಕೂಡ ಹಿನ್ನಡೆ ಬರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಓಂ ಶ್ರೀಂ ಶ್ರೀಯೈ ನಮಃ ಮಂತ್ರವನ್ನು ಪಠಿಸಿ. ಓಂ ಶ್ರೀಂ ಶ್ರೀಯೈ ನಮಃ ಮಂತ್ರ ಉಚ್ಚಾರಣೆ ಇಂದ ನಿಮಗೆ ಶುಭತ್ವ ಆಗುತ್ತೆ. ದುರ್ಗಾ ದೇವತೆಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗುತ್ತೆ. ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಧನುರಾಶಿಯವರಿಗೆ ಮದುವೆ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತೀರಿ. ಸ್ವಲ್ಪ ಮಟ್ಟಿಗೆ ತಾವು ಈ ದಿನ ಎಲ್ಲಿ ಸೆಟ್ಟಾಗ್ತಿಲ್ಲ ಅಂತಕ್ಕಂಥವ್ರು ಈ ದಿನ ವಿಶೇಷವಾಗಿ ಆ ಬಾಂಧವ್ಯ ಕೂಡ್ತಕ್ಕಂಥದ್ದು. ವೈವಾಹಿಕ ಜೀವನದಲ್ಲಿ ಕೂಡ ಶುಭತ್ವ ಇರ್ತಕ್ಕಂಥದ್ದು, ನಿಮ್ಮ ನಿರ್ಧಾರಗಳಿಂದ ಶುಭ ಆಗ್ತಕ್ಕಂಥದ್ದಿದೆ. ವ್ಯಾವಹಾರಿಕವಾಗಿ ಕೂಡ ಅಭಿವೃದ್ಧಿ ಆಗ್ತಕ್ಕಂಥ ದಿನ. ನಿಮ್ಮ ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಜಾಸ್ತಿ ಆಗ್ತದೆ. ಕಂಕಣ ಯೋಗ ಭಾಗ್ಯ ಲಭ್ಯ ಇರ್ತಕ್ಕಂಥ ದಿನ ಧನುರಾಶಿಯವ್ರಿಗೆ ಶುಭ ಆಗಲಿ, ಹಾಗೆ ಒಳ್ಳೆಯದಾಗಲಿ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ. ಐದರ ಅಧಿಪತಿ ಆರರ ಸ್ಥಾನದಲ್ಲಿದ್ದಾನೆ. ಬೆಳಗಿ ಕೆಲಸದಲ್ಲಿ ಯಶಸ್ಸು ಸಿಗ್ತದೆ, ಆರೋಗ್ಯದಲ್ಲಿ ಸ್ವಲ್ಪ ಒತ್ತಡ ಅಂದರೆ ಚೂರು ಸಮಸ್ಯೆ ಬರ್ತಕ್ಕಂಥ ದಿನ. ಶತ್ರು ಬಾಧೆ ಕೆಲವೊಂದು ನಿಮಗೆ ನಿರ್ಮಾಣ ಆಗುತ್ತೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವುದೇ ಕಾರಣಕ್ಕೂ ಗಲಾಟೆಗಳನ್ನು ಮಾಡ್ಕೋಬೇಡಿ, ಅಡೆತಡೆ ಬರ್ತಕ್ಕಂಥದ್ದಿದೆ. ಮಕರ ರಾಶಿಯವರು ಸ್ವಲ್ಪ ರಾಯರ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ. ಕಡಲೆಬೇಳೆಯಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಮಕರ ರಾಶಿಯವರು ಸಾಧ್ಯವಾದಷ್ಟು ನಿಮ್ಮ ನೆರೆಹೊರೆಯವರ ಹತ್ತಿರ ಯಾವುದೇ ಆದಂಥ ಮನಸ್ತಾಪಗಳನ್ನು ಮಾಡ್ಕೋಬೇಡಿ, ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಂಗಾತಿಯಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಅನ್ನೆಸೆಸರಿಯಾಗಿ ಕ್ಲ್ಯಾಶಸ್ಸನ್ನು ಮಾಡ್ಕೋಬೇಡಿ. ಸ್ವಲ್ಪ ಮಟ್ಟಿಗೆ ಸಮಾಧಾನಕರವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಹಾಗೆ ಕುಂಭರಾಶಿಯವ್ರಿಗೆ ಶುಭದ ದಿನ. ನಾವು ತಮ್ಮ ಒಂದು ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತೀರಾ. ಪ್ರಯಾಣಗಳು ಸಿಗ್ತಕ್ಕಂಥ ದಿನ ಕೂಡ ಆಗುತ್ತೆ. ಜೊತೆಗೆ ಪ್ರೀತಿ ಪಾತ್ರರೊಟ್ಟಿಗೆ ಬಾಂಧವ್ಯತೆ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಮಕ್ಕಳೊಟ್ಟಿಗಿನ ವಿಶೇಷವಾಗಿರ್ತಕ್ಕಂಥ ಕ್ಷಣಗಳನ್ನು ಅನುಭವಿಸ್ತಕ್ಕಂಥದ್ದು. ಸ್ವಲ್ಪ ಮಟ್ಟಿಗೆ ನಿಮಗೆ ಈ ಸಂತಾನ ಯೋಗ ಭಾಗ್ಯ ಲಭ್ಯ ಇರತಕ್ಕಂಥ ದಿನ, ಕ್ರಿಯೇಟಿವ್ ದಿನ ಇರ್ತಕ್ಕಂಥದ್ದಿದೆ. ಮ್ಯಾಕ್ಸಿಮಮ್ ಕುಂಭರಾಶಿಯವರಿಗೆ ಒಂದು ಶುಭದ ವಾರ್ತೆಯನ್ನು ಕೇಳ್ತೀರಿ. ಸ್ನೇಹಿತರಿಂದ ಲಾಭವನ್ನು ಕಾಣ್ತಕ್ಕಂಥದ್ದು ಇರ್ತದೆ.
ಟ್ರೇಡಿಂಗ್ಗಳು ಮಾಡ್ತಕ್ಕಂಥವ್ರಿಗೆ ಟ್ರೇಡಿಂಗ್ ವಿಚಾರದಲ್ಲಿ ಶುಭತ್ವ ಇದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇದೆ. ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಶುಭದ ದಿನ, ಒಳ್ಳೆಯದಾಗಲಿ. ಹಾಗೆ meena rashi, ಮೀನರಾಶಿಯವರಿಗೆ ಕುಟುಂಬ ಸೌಖ್ಯ ಅಂತ ನೋಡಿದ್ವಿ. ಮನೆಯಲ್ಲಿ ಆರಾಮಾಗಿ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು. ಒಟ್ಟಾರೆಯಾಗಿ ಒಂದು ಈ ದಿನ ಕೆಲಸದ ವಿಚಾರಕ್ಕಿಂತ ಆರಾಮ್ ತಗೋಬೇಕು, ಲಕ್ಸುರಿ ಲೈಫ್ ನೀಡ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಕಷ್ಟಪಡ್ತೀರಿ, ನಿಮ್ಮ ಒಂದು ಲಾಭಕ್ಕೋಸ್ಕರ ಕಷ್ಟಪಡ್ತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ಮೀನರಾಶಿಯವರೆಗೂ ಸಹಿತವಾಗಿ ಶುಭದ ದಿನ ಕೂಡ ಆಗ್ತದೆ. ಇಲ್ಲಿ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಕ್ಕೆ ಭೇಟಿ ಮಾಡಿ ಕೆಂಪು ದಾಸವಾಳವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಮೀನರಾಶಿಯವರಿಗೂ ಕೂಡ ಶುಭತ್ವ ಇರ್ತದೆ, ಒಳ್ಳೆಯದಾಗಲಿ ಕೂಡ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನಾವು ವಾಸ್ತುವಿನ ಪ್ರಕಾರ ಕಿಟಕಿಗಳು ಮುಖ್ಯ ಪಾತ್ರವನ್ನು ಕೂಡ ವಹಿಸ್ತದೆ. ಕಿಟಕಿಗಳು ಬೆಳಕನ್ನು ಹಾಗೆ ಗಾಳಿಗಳನ್ನು ತರ್ತಕ್ಕಂಥದ್ದು ಅತಿ ಅವಶ್ಯಕ. ಸಾಧ್ಯವಾದಷ್ಟು ಸಿಂಪಲಾಗಿ ಹೇಳ್ತೀನಿ, ಎಲಸ್ಟೈಸ್ ಮಾಡಲಿಕ್ಕಿಲ್ಲ. ಸಾಧ್ಯವಾದಷ್ಟು ದಕ್ಷಿಣ ಹಾಗೆ ಪಶ್ಚಿಮದಲ್ಲಿ ಕಿಟಕಿಗಳನ್ನು ಕಡಿಮೆ ಮಾಡಿ. ಸಿಂಪಲ್ಲಾಗಿ ಹೇಳಿದ್ದೀನಿ ನಿಮಗೆ. ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಸಾಧ್ಯವಾದಷ್ಟು ಕಿಟಕಿಗಳು ಕಡಿಮೆ ಇರಲಿ. ಹಂಗೂ ಅನಿವಾರ್ಯವಾಗಿ ಇಟ್ಕೋಬೇಕು ಅಂದರೆ ಚಿಕ್ಕ ಚಿಕ್ಕ ಕಿಟಕಿಗಳನ್ನು ಇಟ್ಕೊಳ್ಳಿ. ಸಾಧ್ಯವಾದಷ್ಟು ಪೂರ್ವ ಭಾಗದಲ್ಲಿ, ಈಶಾನ್ಯ ಭಾಗದಲ್ಲಿ, ಉತ್ತರ ಭಾಗದಲ್ಲಿ ಆದಷ್ಟು ಕಿಟಕಿಗಳನ್ನು ಜಾಸ್ತಿ ಇಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ಧನಾತ್ಮಕ ಶಕ್ತಿ, ಆರೋಗ್ಯ ವೃದ್ಧಿ, ಲಕ್ಷ್ಮಿಯ ಕಟಾಕ್ಷ ಆಗ್ತಕ್ಕಂಥದ್ದು ಇರ್ತದೆ. ಇನ್ ಕೇಸ್ ನಮಗೆ ಗುರುಗಳೇ ನಮ್ಮ ಸೈಟ್ ಇರೋದೇ ಪಶ್ಚಿಮಕ್ಕೆ ಅಂದಾಗ ಅಲ್ಲಿ ಸರಿಯಾದಂಥ ಜಾಗವನ್ನು ನೋಡಿ ಕಿಟಕಿಗಳನ್ನು ಇಟ್ಕೋಬೇಕು. ದಕ್ಷಿಣದಲ್ಲೂ ಕಿಟಕಿ ಇಟ್ಕೋಬೇಕಾದ್ರೆ ಜಾಗರೂಕರಾಗಿ ಇಟ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸಾಧ್ಯವಾದಷ್ಟು ಪೂರ್ವ ಮತ್ತು ಉತ್ತರಕ್ಕೆ ಪ್ರಾತಿನಿಧ್ಯವನ್ನು ಕೊಡಿ. ನಿಮ್ಮ ಜೀವನವನ್ನು, ನಿಮ್ಮ ವಾಸ್ತು ಮನೆಯ ವಾತಾವರಣವನ್ನು ಶುಭ್ರವಾಗಿಟ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.